ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಇವ್ರು ಬೆಂಗಳೂರವರು, ನ್ಯೂ ಕಸ್ಟಮರ್ಸ್. ಅವರೇ ಬ್ಲೌಸ್ ಸ್ಟಿಚ್ ಮಾಡ್ತಾರೆ, ಆದರೆ ಅವ್ರಿಗೆ ಶೋಲ್ಡರ್ ಡ್ರಾಪ್ ಆಗುತ್ತಂತೆ. ಬ್ರಾಡ್ ಇಡಬೇಡ್ರಿ, ಡೀಪ್ ಇಡಬೇಡ್ರಿ, ಡ್ರಾಪ್ ಆಗುತ್ತೆ ಅಂತ ಹೇಳ್ತಾ ಇದ್ರು. ಬಾಡಿ ಅಳತೆ ಕೊಟ್ಬಿಟ್ಟು ಸ್ಟಿಚ್ ಮಾಡ್ಸೋಕೆ ಇವ್ರ ಮಗಳದ್ದು ನಾನು ಸ್ಟಿಚ್ ಮಾಡ್ತಿದ್ದೆ, ಅವಳಿಗೆ ಸೆಟ್ ಆಗಿದೆ. ನಾನು ಅವತ್ತಿಂದ ನಾನೇ ಸ್ಟಿಚ್ ಮಾಡ್ತಾ ಇರೋದು. ಈಗ ಅವ್ರ ಅಮ್ಮಂಗೂ ಕೂಡ ಸ್ಟಿಚ್ ಮಾಡ್ಕೊಡಿ ಅಂದಿದ್ದಕ್ಕೆ ಓಕೆ, ಸ್ಟಿಚ್ ಮಾಡ್ತಾ ಇದ್ದೀನಿ. ಇಲ್ಲಿ ಬಾಡಿ ಅಳತೆ ತಗೊಂಡಿದ್ದೀನಿ, ಅದ್ರ ಪ್ರಕಾರ ಈಗ cutting ಮಾಡೋಣ. ಇಲ್ಲಿ ಬ್ಲೌಸು ಲೆಂತ್ ಅವರು ತುಂಬ ಕುಳ್ಳ ಇದ್ದಾರೆ, 15 ಇಟ್ಕೊತಾ ಇದ್ರು. ಅದಕ್ಕೆ ಹೇಳಿದೆ ಬ್ಲೌಸ್ ಲೆಂತ್ ಒಂದು ಸ್ವಲ್ಪ ಕಡಿಮೆ ಮಾಡಿ, ಇಲ್ಲಾಂದ್ರೆ ಮೇಲ್ ಲೂಸ್ ಆಗುತ್ತೆ. ಬ್ಲೌಸ್ ಲೆಂತ್ ಜಾಸ್ತಿ ಕುಳ್ಳ ಇರೋರು ಉದ್ದ ಇಟ್ಕೊಂಡಾಗ ಅವ್ರದ್ದು 15 ಇತ್ತು, 14.5ಗೆ ಹೋಗ್ತಾ ಇದ್ದೀನಿ, 14 ಇಂಚ್ಗೆ ಹೋಗ್ತಾ ಇದ್ದೀನಿ. ಈಗ ಏನು ಉಳ್ಕೊಳ್ಳುತ್ತೆ ಅದು ಮೇಲ್ಗಡೆ ಲೂಸ್ ಆಗ್ತಾ ಇರುತ್ತೆ, ಅವಾಗ ಶೋಲ್ಡರ್ ಹತ್ರ ಲೂಸ್ ಅಂತ ಆಗ್ತಾ ಇರುತ್ತೆ. ಇದು ಬಂದು ಬ್ಲೌಸ್, ಇದು ಬಂದು ಲೈನಿಂಗ್. ಲೈನಿಂಗ್ ಕಟ್ ಮಾಡೋಣ ಈಗ. ತೋಳಿನ ಉದ್ದ ಬಂದು 9.5 ಇದೆ. ಹಂಗಾಗಿ ಉದ್ದ ಇರೋದ್ರಿಂದ ಈ ರೀತಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನೊಂದು ಲೈನ್ ಹೇಳ್ಕೊಂಡಿದ್ದೀನಿ, ಅಂದರೆ ಕರೆಕ್ಟ್ ಇಲ್ಲ ಅಂತ ಅಷ್ಟೇ. ಬ್ಲೌಸ್ ಉದ್ದ ಏನಿರುತ್ತೆ ಅದಕ್ಕೆ 1 ಇಂಚ್ ಆಡ್ ಮಾಡಿ. 9.5 ಅವ್ರದ್ದಿರೋದು, 10.5 ನಾನು ಇಟ್ಕೊತಾ ಇದ್ದೀನಿ. ಇಲ್ಲಿಂದ 3 ಕಾಲಿಗೆ ಒಂದು ಲೈನ್ ಹಾಕ್ಕೊತಾ ಇದ್ದೀನಿ. ಆರ್ಮೋಲ್ ಕಂಕ್ಳು ಬಂದು 19 ಇದೆ, ತುಂಬ ದೊಡ್ಡ ಸೈಜ್ ಇದು. 19 ಅಂತಂದರೆ ಆಲ್ಮೋಸ್ಟ್ 9, ಇದು ಫುಲ್ಲು ಬೇಕಾಗುತ್ತೆ, ಅವ್ರ ಕೈ ದಪ್ಪ ಇದೆ, ಹಂಗಾಗಿ ಇಲ್ಲಿ ತಗೊತಾ ಇದ್ದೀನಿ. ಒಂದು ನೀಟಾಗಿ ಶೇಪ್ ಹಾಕೊಂಬಿಡೋಣ. ಯಾವುದೇ ಕಾರಣಕ್ಕೂ ಇಲ್ಲಿ ಉಬ್ಗೊಣೋ ಥರ ಮಾಡಬೇಡಿ. ಈಗ ತೋಳು cutting ಆಯಿತು. ಈಗ ಬಾಡಿ ಪಾರ್ಟನ್ನು ಕಟ್ ಮಾಡೋಣ. ಈಗ ಫೋಲ್ಡಿಂಗ್ ಏನು ಉಳಿದಿರುತ್ತೋ ಅದನ್ನು ಫೋಲ್ಡಿಂಗ್ ಮಾಡ್ಕೊಳ್ಳಿ. ಇದನ್ನು ಅವ್ರದ್ದು ಚೆಸ್ಟ್ ಬಂದು 38 ಇದೆ, 9.5 ಇದ್ರದ್ದು. ಹಾಗಾಗಿ 9.5ನೇ ತಗೊತಾ ಇದ್ದೀನಿ.
ಪ್ಲಸ್ 2 ಇಂಚ್ ಮಾರ್ಜಿನ್ಗೋಸ್ಕರ ನಾನು ಡೀಪ್ ಹಾಕ್ಬಿಟ್ಟು ಆಮೇಲೆ ಇಲ್ಲಿ ಕಡಿಮೆ ಸರಿ ಹೋಗುತ್ತಾ ಒಂದ್ಸಲ ಚೆಕ್ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಆರ್ಮೋಲನ್ನು ಚೆಕ್ ಮಾಡೋಣ, ಆಮೇಲೆ ಮಾಡ್ಕೊಳ್ಳೋಣ. ಆ ಬ್ಲೌಸ್ ಉದ್ದ ಬಂದು 14, 15 ಇಂಚು ತೊಗೊತಾ ಇದ್ದೀನಿ. 14 ಇರೋದ್ರಿಂದ 1 ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಇವ್ರದ್ದು ಶೋಲ್ಡರ್ ಬಂದು 14 ಇಂಚಿದೆ, ಅದರಲ್ಲಿ ಅರ್ಧ 7 ಇಟ್ಕೊಬೇಕಾಗುತ್ತೆ. ಶೋಲ್ಡರನ್ನು ಏನು ತಗೊಂಡಿರ್ತೀವಿ, ಬೋಟ್ ನೆಕ್ ಆದರೆ 7 ಇಟ್ಕೊಬೇಕು. ಆದರೆ ಇದರಲ್ಲಿ ಬ್ಯಾಕಲ್ಲಾದರೆ ನಾವು 2 ಇಂಚಸ್, 1.5 ಇಂಚು ಅಥವಾ 2 ಇಂಚು ಮೈನಸ್ ಮಾಡ್ಕೊಬೋದು. ನಾನಿಲ್ಲಿ ನೆಕ್ಕನ್ನು ಬಂದು ಇವ್ರಿಗೆ ಅದೇ ಹೇಳಿದ್ನಲ್ವಾ, ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ, ಹಂಗಾಗಿ 2 ಇಂಚು ನೆಕ್ಕಿನ ಅಗಲ 2 ಇಂಚು, ಶೋಲ್ಡರ್ ಬಂದು 3 ಇಂಚು, ಟೋಟಲ್ 5 ಇಂಚಸನ್ನು ತೆಗೆದುಕೊಂಡಿದ್ದೀನಿ ನೋಡಿ. ಅಥವಾ 5.5ವರೆಗೂ ತೊಗೊಬೋದು, 1.5 ಇಂಚ್ ಮೈನಸ್ ಮಾಡಿಕೊಂಡು. ಇಲ್ಲಿ ಬಂದು ನಾವು ಇಲ್ಲಿ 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 ಆರ್ಮೋಲ್ ರೌಂಡಿಂಗ್ ಬಂದು 6.5 ತಗೊತಾ ಇದ್ದೀನಿ, ಯಾಕಂದರೆ ಇವ್ರದ್ದು ಕಂಕಳು ತುಂಬ ದೊಡ್ಡದಿರೋದ್ರಿಂದ 6.5 ತಗೊತಾ ಇದ್ದೀನಿ. ಈ ಪಾರ್ಟ್ ತುಂಬ ಕಡಿಮೆ ಇರೋದ್ರಿಂದ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಇಲ್ಲಿಂದ 1 ಇಂಚ್ಗೆ ನಾನಿಲ್ಲಿ ಮಾರ್ಕ್ ಹಾಕೊತಾ ಇದ್ದೀನಿ, 1 ಇಂಚ್ಗೆ ಹಾಕೊತಾ ಇದ್ದೀನಿ ನೋಡಿ. ನೀಟಾಗಂತೂ ಶೇಪನ್ನು ಹಾಕ್ಕೊಂಬಿಡಿ. ಈಗ ಚೆಕ್ ಮಾಡೋಣ. ಬ್ಯಾಕ್ ಡೀಪ್ ಬಂದು 10 ಇಂಚು, 10 ಇಂಚು. ಇಲ್ಲಿ 2 ತಗೊಂಡಿದ್ದೀನಿ, ಇಲ್ಲಿ 3 ಇಂಚನ್ನು ತೆಗೆದುಕೊತಾ ಇದ್ದೀನಿ. ಇದನ್ನು ಒಂದು ಬಾಕ್ಸ್ ಮಾಡ್ಕೊಳ್ಳಿ, ಇಲ್ಲಿ ಒಂದು ನೀಟಾಗಿ ಶೇಪ್ ಹಾಕೊಳ್ಳಿ. ಈಗ ಚೆಕ್ ಮಾಡೋಣ, ಚೆಸ್ಟನ್ನು ಚೆಕ್ ಮಾಡಿ. 10, 9.5 ಬಂದರೆ ಓಕೆ. ನೋಡಿ 10 ಇಂಚ್ ಬರ್ತಾ ಇದೆ. ನಾವೀಗ ಏನು ಮಾಡಬೇಕು, 9.5 ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ನೋಡಿ. ಇಲ್ಲೂ ಕೂಡ ಈಗ ನೋಡ್ಬೋದು 9 ಇಂಚು, ಹಾಫ್ ಇಂಚ್ ಕಡಿಮೆ ಮಾಡ್ಕೊಂಡಾಗ ನಮ್ದು ಕರೆಕ್ಟಾಗಿ ಬರುತ್ತೆ ನೋಡಿ. ನಮ್ಮದು ಈಗ ಎಲ್ಲಿ ರಿಂಕಲ್ಸ್ ಬರೋದು ಆ ಥರ ಎಲ್ಲ ಆಗಲ್ಲ. ಅವ್ರದ್ದು ಆರ್ಮೋಲ್ ರೌಂಡಿಂಗ್ ಬಂದು ನಮ್ಮದು ಸ್ಟಿಚಿಂಗ್ ಇಲ್ಲಿ ಬರುತ್ತೆ. ಒಂದ್ಸಲ ಚೆಕ್ ಮಾಡ್ಕೊಂಬಿಡಿ. ಸ್ಟಿಚಿಂಗ್ ಇಲ್ಲಿಗೆ ಬರೋದ್ರಿಂದ ಇಲ್ಲಿ ಅವ್ರಿಗೆ ಬೇಕಾಗಿರೋದು 19 ಕಂಕ್ಳು, ಅಂದರೆ 9.75. ಸಲ ಚೆಕ್ ಮಾಡ್ಕೊತೀನಿ. ನಮ್ದು ಇಲ್ಲಿ cutting ಬಂದರೆ ಇಲ್ಲಿಗೆ ಸ್ಟಿಚಿಂಗ್ ಬರೋದು, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನೋಡಿ 9 ಇಂಚ್ ಬರ್ತಾ ಇದೆ. ಟೇಪ್ ಏನು ಈ ಥರ ಬರುತ್ತೆ, ಹಂಗಾಗಿ 9 ಇಂಚ್ ಬರ್ತಾ ಇದೆ. ಸಾಕಾಗುತ್ತೆ. ನಾವು ಕಂಕ್ಳು ಫುಲ್ ರೌಂಡ್ ಏನು ತೆಗೆದುಕೊಂಡಿರ್ತೀವಿ, ಅಲ್ಲಿ ಫುಲ್ ಟೈಟಾಗಿ ತೆಗೆದುಕೊಂಡ್ರಲ್ಲ, ಹಂಗಾಗಿ ಸಾಕಾಗುತ್ತೆ ಆರ್ಮೋಲ್.
ನೋಡಿ, ನಾವಿಲ್ಲಿ ಕಟ್ ಮಾಡಿ ಇಲ್ಲಿ ನಾನು ಯಾವುದೇ ಜಾಸ್ತಿ ಇದೆಲ್ಲ ಇಟ್ಕೊಂಡಿಲ್ಲ, ಕ್ಲೀನಾಗಾಯಿತು. ಈಗ ಇದಳತೆ. ಈಗ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಈಗ ಎದೆ ಸುತ್ತಳತೆ 9.5 ಇದೆ ಇದು. ನಾನಿಲ್ಲಿ 10 ಇಂಚನ್ನು ತೆಗೆದುಕೊಂಡಿದ್ದೀನಿ, ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊತಾ ಇದ್ದೀನಿ. ಲೋಯರ್ ಚೆಸ್ಟ್ ಬಂದು 14 ನೋಡಿ, ಬ್ಯಾಕಲ್ಲಿ 14 ಇಂಚು, ಈ ಲೋಯರ್ ಚೆಸ್ಟೇ 14.5 ಇದೆ. ಪ್ಲಸ್ 3 ಇಂಚಸ್ ಎಕ್ಸ್ಟ್ರಾ ತೊಗೊಬೇಕು. 14.5 ಪ್ಲಸ್ 3 ಇಂಚಸ್. ಈಗ ನೆಕ್ಕಿನ ಅಗಲ ಬಂದು ಇಲ್ಲಿ ಬಂದು 2.5 ಅನ್ನು ತೆಗೆದುಕೊತೀನಿ, 2.5. ಶೋಲ್ಡರ್ ಬಂದು 3.5, ಬ್ಯಾಕಲ್ಲೂ ಕೂಡ 3.5 ತೆಗೆದುಕೊಂಡಿದ್ದೀನಿ, ಇಲ್ಲೂ ಕೂಡ 3.5 ತೆಗೆದುಕೊತಾ ಇದ್ದೀನಿ. ಇಲ್ಲಿ ಬಂದು 6.25, ನಾವು ಸೆಕೆಂಡ್ ಮಾರ್ಕಿಂಗ್ ಹಾಕೋದ್ರಿಂದ 6.25ವರೆಗೂ ನಾನಿಲ್ಲಿ ಮಾರ್ಕ್ ಹಾಕೋತೀನಿ. ಇಲ್ಲಿಂದ 3/4 ಇಂಚು, ಒಂದು 3/4 ಇಂಚು, ಒಂದು ಶೇಪ್, ಒಂದು ಶೇಪ್, ಒಂದು ಶೇಪ್ ಆಗ್ತದೆ, ಒಂದು ಶೇಪ್ ಹಾಕಿದ್ದೀನಿ. ಇಲ್ಲಿ ಬಂದು ಫ್ರಂಟ್ ಡೀಪ್ ಬಂದು 7.5 ಇದೆ, 7.5ಗೆ ಇಟ್ಕೊತಾ ಇದ್ದೀನಿ. ನೋಡಿ, ನೆಕ್ ಡೀಪು 7.5 ಇಟ್ಕೊಂಡಿದ್ದೀನಿ. ಇಲ್ಲಿ ಬಂದು 3.5 ಅಥವಾ 4 ಇಂಚ್ವರೆಗೂ ಇಲ್ಲಿ ನೋಡಿ, ಇಲ್ಲಿ ಒಂದು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ.
ಇಲ್ಲಿಂದ 3 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಮತ್ತೆ 3 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಹೈಟ್ ಕೂಡ 3 ಇಂಚ್ಗೆ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಇನ್ನೊಂದು ಮಾರ್ಕನ್ನು ಹಾಕೋಣ. ಇಲ್ಲಿಂದ 3.5 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ 1 ಇಂಚ್ಗೆ ಅಥವಾ 3/4 ಇಂಚ್ಗೆ ಒಂದು ಮಾರ್ಕ್ ಹಾಕೊಳ್ಳಿ. ಇಲ್ಲಿ ಒಂದು 1/4 ಇಂಚು ಹಾಕ್ಬಿಟ್ಟು ನಾನು ಇನ್ನೊಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. ಈ ಥರ ಈ cutting ಮಾಡಬೇಕಾದ್ರೆ ನೋಡ್ಕೊಂಡು ಮಾಡ್ಕೊಳ್ಳಿ ಅಷ್ಟೇ. ಈ ಥರ ಮಾಡ್ಕೊಳ್ಳಿ, ಅವಾಗ ಕರೆಕ್ಟಾಗಿ ಬರುತ್ತೆ. ಮತ್ತು ಈ ಪಾರ್ಟು ತುಂಬ ಜಾಸ್ತಿ ಆಗುತ್ತೆ ಅಂತ ನಾವು ಮ್ಯಾನೇಜ್ ಮಾಡಬೇಕು. ಬ್ಯಾಕು ಮತ್ತು ಫ್ರಂಟನ್ನು ಮ್ಯಾಚ್ ಮಾಡಬೇಕಾದ್ರೆ ಬ್ಯಾಕಲ್ಲಿ ಈಗ ಏನಾಗುತ್ತೆ, 14 ಇಂಚನ್ನು ತೆಗೆದುಕೊಂಡಿದ್ದೀವಿ. ಹಂಗಾಗಿ ಇಲ್ಲೂ ಒಂದು ಸ್ವಲ್ಪ ನೀವು ಸ್ಟಿಚ್ ಮಾಡ್ಕೊಬೇಕಾಗುತ್ತೆ. ಇಲ್ಲೂ ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ಳಿ, ಇಲ್ಲೂ ಕಟ್ ಮಾಡ್ಕೊಳ್ಳಿ. ಆಮೇಲೆ ಈ ಬೆಲ್ಟ್ ಪಟ್ಟಿ ಹಚ್ಚಿದ್ರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ಸಿಗುತ್ತೆ. ಇಲ್ಲೂ ಅಷ್ಟೇ ಒಂದ್ಸಲ ಚೆಕ್ ಮಾಡೋಣ. ನೋಡಿ, ಆರ್ಮೋಲ್ ಕರೆಕ್ಟಾಗಿ ಇದಾಯಿತು.
ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಕಡಿಮೆ ಬಟ್ಟೆ ಇದ್ದಾಗ ಅಡ್ಜಸ್ಟ್ ಮಾಡಿ cutting ಮಾಡಬೇಕು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you friends.